ಶಿರಡಿವಾಸಾಯ ವಿದ್ಮಹಿ ಸಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಇವತ್ತಿನ ವಿಡಿಯೋ ವಿಶೇಷತೆ ಏನೆಂದರೆ, ನಿಮ್ಮ ಕಷ್ಟಗಳಿಗೆ ಬಾಬಾರವರ ಸ್ಪಂದನೆ ಏನಿದೆ ಅಂತ ತಿಳಿದುಕೊಳ್ಳೋಣ ಬನ್ನಿ. ಬಾಬಾರವರು ಇಂದು ಗುರುವಾರ ಆಗಿರೋದ್ರಿಂದ ವಿಶೇಷವಾದ ಅವರ ಮನಸ್ಸಿನ ಮಾತನ್ನ ನಿಮ್ಮ ಜೊತೆ ಹಂಚಿಕೊಳ್ಳೋದಕ್ಕೆ ಇಷ್ಟಪಡ್ತಿದ್ದಾರೆ ಸ್ನೇಹಿತರೆ. ಹಾಗಾದರೆ ಹೆಚ್ಚೇನು ಟೈಮ್ನ ವೇಸ್ಟ್ ಮಾಡದೆ ಬಾಬಾರವರ ಸಂದೇಶ ಏನಿದೆ, ಅವರ ಮನಸ್ಸಿನ ಮಾತು ಏನಿದೆ ಅಂತ ತಿಳಿದುಕೊಳ್ಳೋಣ ಬನ್ನಿ. ನನ್ನ ಪ್ರೀತಿಯ ಮಗುವೆ, ನಿನ್ನ ಪ್ರಾರ್ಥನೆಗಳನ್ನು ನಾನು ಕೇಳಿದ್ದೇನೆ. ನಿನ್ನ ಆರೋಗ್ಯ ಹಾಗೂ ಐಶ್ವರ್ಯಕ್ಕಾಗಿ ನೀನು ಮಾಡಿದ ನಿನ್ನ ಹೃದಯದ ಮೌನದ ಬೇಡಿಕೆ ನನಗೆ ತಲುಪಿದೆ. ಇಂದು ನಾನು ಅದನ್ನು ನಿನಗೆ ವರವಾಗಿ ನೀಡುತ್ತಿದ್ದೇನೆ. ಬಹಳ ಬೇಗ ನಿನ್ನ ಜೀವನದಲ್ಲಿ ಧನಾತ್ಮಕ ಅಲೆ ಹರಿದು ಬರುತ್ತದೆ. ನಿನ್ನ ಸಂಕಷ್ಟಗಳು ತಗ್ಗುತ್ತವೆ, ನಿನ್ನ ದುಃಖಗಳು ಮಾಯವಾಗುತ್ತವೆ, ಸಮೃದ್ಧಿಯು ನಿನ್ನ ಮನೆಗೆ ಪ್ರವೇಶಿಸುತ್ತದೆ. ಆದರೆ ಒಂದು ವಿಷಯವನ್ನು ಮರೆಯಬೇಡ, ಎಷ್ಟೇ ಐಶ್ವರ್ಯ ಬಂದರೂ ವಿನಯದಿಂದ ನೆಲದ ಮೇಲೆ ಬೆಸೆದುಕೊಂಡು ಇರು. ಹೆಮ್ಮೆ, ಅಹಂಕಾರಕ್ಕೆ ಹೃದಯದಲ್ಲಿ ಜಾಗ ಕೊಡಬೇಡ. ನಿನ್ನ ಅನುಗ್ರಹಗಳನ್ನು ಬಡವರ, ಅಗತ್ಯವಿರುವವರ ಸೇವೆಗೆ ಬಳಸಬೇಕು. ನಿನ್ನ ಕಷ್ಟದ ಸಮಯ ಮುಗಿಯುತ್ತಿದೆ ಮಗು. ಇದು ಹೊಸ ಜೀವನದ ಹಂತ, ಶಾಂತಿ, ಸ್ಥಿರತೆ, ಕೃಪೆಯಿಂದ ತುಂಬಿದ ಹಂತವಾಗಿದೆ. ನೀನು ಸಾಕಷ್ಟು ನೋವನ್ನು ಅನುಭವಿಸಿದ್ದೀಯ. ಈಗ ನಿನಗೆ ಸಂತೋಷ, ನಗು, ನೆಮ್ಮದಿ ಮರಳಿ ಬರುವ ಸಮಯವಾಗಿದೆ. ಆದರೆ ನನ್ನ ಮಗು, ನಿನ್ನ ಕಷ್ಟಗಳು ನಿನ್ನೊಳಗೆ ಭಯ ಮತ್ತು ಅಂಧಶ್ರದ್ಧೆ ಬೆಳೆಸಿವೆ. ನೀನು ಜ್ಯೋತಿಷ್ಯಗಳ ಬಳಿ, ತಾನೇ ದೇವರೆಂದು ಹೇಳಿಕೊಳ್ಳುವವರ ಬಳಿ ಓಡುತ್ತಿರುವೆ. ಅವರು ನಿನ್ನ ಭಯವನ್ನು ಬಳಸಿಕೊಂಡು ನನ್ನ ಹೆಸರಿನಲ್ಲಿ ನಿನ್ನ ಹಣವನ್ನು ತೆಗೆದುಕೊಳ್ಳುತ್ತಿದ್ದಾರೆ. ನಾನು ನಿನ್ನೊಂದಿಗೆ ಇದ್ದೇನೆಂಬುದನ್ನು ನೀನು ಏಕೆ ಮರೆತು ಬಿಡುತ್ತಿದ್ದೀಯಾ? ಹಿಂದೆ ನಾನು ನಿನ್ನನ್ನು ರಕ್ಷಿಸಿರಲಿಲ್ಲವೇ? ಸಂಕಷ್ಟಗಳ ಬಿರುಗಾಳಿಯಲ್ಲಿ ನಿನ್ನನ್ನು ಹಿಡಿದುಕೊಂಡಿರಲಿಲ್ಲವೇ? ಹಾಗಾದರೆ ಈಗ ಈ ಭಯ ಏಕೆ ಮಗು? ನಿನ್ನ ಭಯ, ಸಂಶಯಗಳನ್ನು ನನ್ನ ಪಾದಗಳ ಬಳಿಯಿಡು. ನಾನು ಅವನ್ನು ನಾಶ ಮಾಡುತ್ತೇನೆ. ನಾನು ನಿನ್ನ ಜೊತೆ ಇರುವಾಗ ಯಾವುದೇ ನಕಾರಾತ್ಮಕ ಶಕ್ತಿ ನಿನಗೆ ಹಾನಿ ಮಾಡಲಾರದು. ಇನ್ನು ಮುಂದೆ ಅಂಧಶ್ರದ್ಧೆಗೆ ಬಲಿಯಾಗಬೇಡ. ನಿನ್ನ ನಂಬಿಕೆಯೇ, ಶ್ರದ್ಧೆಯೇ ನಾನು ನಿನಗೆ ದಾರಿ ತೋರಿಸುವ ಮಾರ್ಗವಾಗಿದೆ. ಶಾಂತಿಯಲ್ಲಿಯೇ ಬದುಕು. ನಾನು ಯಾವಾಗಲೂ ನಿನ್ನ ಜೊತೆ ಇದ್ದೇನೆ, ನಿನ್ನನ್ನು ಕಾಪಾಡುತ್ತಾ, ನಿನ್ನ ಜೊತೆಯಲ್ಲೇ ನಡೆಯುತ್ತಾ. ನಿನ್ನ ಪ್ರೀತಿಯ ಬಾಬಾ.